ಕಂದ ಬಾಲ, ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನ್ನದೇನಯ್ಯ, ನಿನ್ನ ನೋಡಲೆಂದೇ ಮಾತಾಡಲೆಂದೇ, ನಿನ್ನ ನೋಡಲೆಂದೇ ಮಾತಾಡಲೆಂದೇ, ಪರಿತಪಿಸಿ ನಾ ಬಂದೆನು, ಪರಿತಪಿಸಿ ನಾ ಬಂದೆನು ಕಂದ ಬಾಲ. ಮುನಿ ಮಂತ್ರದಿಂದ ಹಡೆದೆನು ನಿನ್ನ, ಮುನಿ ಮಂತ್ರದಿಂದ ಹಡೆದೆನು ನಿನ್ನ, ಲೋಕಪವಾದಕ್ಕೆ ಜಲಕ್ಕೆಸೆದೆನು ನಾ. ಹೌದು ಕಂದ ಕುಮಾರ. ಲೋಕಪವಾದಕ್ಕೆ ಜಲಕ್ಕೆಸೆದೆನು ನಾ, ಕಣ್ಣೀರಿನ ಆರಾಧನೆ ಈ ಜೀವದ ಈ ವೇದನೆ. ಕಣ್ಣೀರಿನ ಆರಾಧನೆ ಈ ಜೀವದ ಈ ವೇದನೆ, ನಿನ್ನ ನೋಡಲೆಂದೇ ಮಾತಾಡಲೆಂದೇ, ನಿನ್ನ ನೋಡಲೆಂದೇ ಮಾತಾಡಲೆಂದೇ, ಪರಿತಪಿಸಿ ನಾ ಬಂದೆನು, ಪರಿತಪಿಸಿ ನಾ ಬಂದೆನು ಕಂದ ಬಾಲ, ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನ್ನದೇ ಕಂದ.
ಕುಮಾರ, ನೀನು ಹೀಗೆಲ್ಲ ಮಾತನಾಡಕೂಡದು.
ಅಮ್ಮ,
ಗಹನವಾದ ಆಸೆಯಿಂದ ನಿನ್ನನ್ನು ಹೆತ್ತು ಗಂಗೆಗೆ ಅರ್ಪಿಸಿಬಿಟ್ಟೆನು ಕಂದ. ಪುತ್ರನನ್ನು ದೂರ ಮಾಡಿದ ಅದೆಷ್ಟು ಸಂಕಟವನ್ನು ಅನುಭವಿಸಿದೇನೋ ನಾನು ಕಾಣೆನು ಕಂದ.
ಅಮ್ಮ, ಅಮ್ಮ,
ಈ ಇಳೆ ವಯಸ್ಸಿನಲ್ಲಿ ಪುತ್ರಹೀನಳಾಗಿ ಬದುಕಲಾರೆನು ಕಂದ, ಬದುಕಲಾರೆನು ಕುಮಾರ. ನಿನ್ನ ಸಹೋದರನು ಉಳಿಸು ಕಂದ. ಇದು ನಿನ್ನಲ್ಲಿ ಸೆರಗೊಡ್ಡಿ ಬೇಡುವೆನು ಕಂದ, ಸೆರಗೊಡ್ಡಿ ಬೇಡುವೆನು.
ಅಮ್ಮ. ಪುತ್ರ ಭಿಕ್ಷೆ, ಪುತ್ರ ಭಿಕ್ಷೆ, ನೀನು ಎಂದೋ ದೂರಿದ ಮಗನಲ್ಲವೇ ನಾನು.
ಹೌದು ಕಂದ.
ನನಗೇನಾದರೂ ನಿನಗೆ ಚಿಂತೆ ಇಲ್ಲ.
ಕಂದ
ಈಗಲೂ ಸಹ ಆ ಪಾಂಡವರನ್ನ ಕೊಲ್ಲಬೇಡವೆಂದು ಬೇಡಲು ಬಂದಿರುವೆಯೇ ಹೊರತು ಈ ನಿನ್ನ ಜ್ಯೇಷ್ಠ ಪುತ್ರ ಕರ್ಣನು ಬದುಕಬೇಕೆಂದು ಬಯಸಿ ಬರಲಿಲ್ಲ ತಾಯೇ.
ಕಂದ, ಹೆತ್ತ ತಾಯಿಯಾದ ನಿನ್ನಲ್ಲಿ ಸೆರಗೊಡ್ಡಿ ಬೇಡಲು ಬಂದಿರನು ಕಂದ, ಸೆರಗೊಡ್ಡಿ ಬೇಡಲು ಬಂದಿರನು.
ಅಮ್ಮ,
ಯುದ್ಧ ರಂಗದಲ್ಲಿ ಪಾಂಡವರೇನಾದ್ರು ಸಿಕ್ಕಿದರೆ ಅವರನ್ನು ಉಳಿಸು ಕಂದ, ಅವರನ್ನು ಉಳಿಸು. ಇದು ಪುತ್ರದಾನ ಮಾಡು
ಈಗಲೂ ನೋಡಿದೆಯಾ, ಮಗನೇ ಎಂದು ಕರೆಯುವ ಪುಣ್ಯ ನಿನಗಿಲ್ಲ, ಅಮ್ಮ ಎಂದು ಕರೆಯುವ ಅದೃಷ್ಟ ನನಗಿಲ್ಲ.
ಕಂದ. ಅಯ್ಯೋ ದೇವರೇ
ನಾನು ಕೌಂತೇಯನಲ್ಲ, ನಾನು ರಾಧೇಯ, ನಾನು ಸೂತಪುತ್ರ.
ಕಂದ,
ಈಗ ಬೇಡಲು ಬಂದಿರುವ ಮಾತೃಮೂರ್ತಿ ಸೆರೆಗೊಡ್ಡಿ ಯಾಚಿಸಲು ಬಂದಿರುವಳಿಗೆ ಇಲ್ಲ ಎಂದು ಹೇಳುವಷ್ಟು ಕರುಣಾಹೀನನಲ್ಲ ಈ ಕರ್ಣ. ಯುದ್ಧದಲ್ಲಿ ಧರ್ಮಜ, ಭೀಮ, ನಕುಲ, ಸಹದೇವ ಅವರ್ಯಾರೇ ಎದುರಾದರೂ ಅವರಿಗೆ ಯಾವ ಹಾನಿಯನ್ನು ಮಾಡುವುದಿಲ್ಲ. ಆ ಅರ್ಜುನನೊಬ್ಬನೇ ನನ್ನ ಆಜನ್ಮ ವೈರಿ, ಅವನನ್ನ ಮಾತ್ರ ಉಳಿಸಲಾರೆ.
ಕಂದ, ಕಂದ, ಕುಮಾರ,
ಅರ್ಜುನನನ್ನ ನಾನು ಕೊಂದರು ಅಥವಾ ನನ್ನನ್ನು ಆ ಅರ್ಜುನನೇ ಕೊಂದರು,
ಅಯ್ಯೋ ದೇವರೇ, ಅಯ್ಯೋ ಪರಮಾತ್ಮ
ಪಾಂಡವರು ಎಂದಿಗೂ ಪಂಚಪಾಂಡವರೇ. ನಾಳಿನ ಯುದ್ಧದಲ್ಲಿ ಒಂದು ವೇಳೆ ಅರ್ಜುನನನ್ನ ನಾನು ಕೊಂದರೆ, ಅಮ್ಮ, ನನ್ನ ಪ್ರಾಣಮಿತ್ರ ಸುಯೋಧನನಿಗೆ ನಾನು ಕೊಟ್ಟ ಮಾತು ಉಳಿಯುತ್ತದೆ.
ಕಂದ,
ಒಂದು ವೇಳೆ ನಾನು ಸತ್ತರೆ ನಿನಗೆ ಕೊಟ್ಟ ಮಾತು ಉಳಿಯುತ್ತದೆ.
ಕಂದ.
ಅಮ್ಮ.
ಆಯಸ್ಸಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳಿ, ಹೆತ್ತ ತಾಯಿ ಅದು ನನಗೆ ಅದೇ ತಾನೇ ಸಂತೋಷ. ಕುಮಾರ.
ಅಮ್ಮ.
ನಿನ್ನಲ್ಲೊಂದು ಮಾತನ್ನು ಕೇಳುವೆನು, ನಡೆಸಿಕೊಡುವೆ ಯಾಕಂದ?
ಅಮ್ಮ, ನಿನ್ನ ಮಾತನ್ನು ನಡೆಸಿಕೊಡಲಾರಷ್ಟು ಕಡುಪಾಪಿ ಎಂದು ಭಾವಿಸಿದೆಯಾ ಪಾಂಡವ ಮಾತೆ?